ನೀನು ಕುಸಿದಾಗ ನಕ್ಕವರು ಇದ್ದಾರೆ, ನೀನು ಎದ್ದಾಗ ಬೆರಗಾದವರೂ ಇದ್ದಾರೆ. ಆದರೆ ಎಲ್ಲಕ್ಕಿಂತ ಮುಖ್ಯ, ನಿನ್ನ ಮೌನವೇ ಒಂದು ದಿನ ಗರ್ಜನೆ ಆಗಬೇಕು. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೆಲ್ಲ ಕೇಳಬೇಕು, ಯೋಚಿಸಬೇಕು, ಬದುಕಿನಲ್ಲಿ ಬಳಸೋಕು ಅನ್ನೋ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೇವೆ. ತುಳಿದವರ ಮುಂದೆ ಬೆಳೆಯಬೇಕು. ಈ ಮಾತು ಒಂದು ಪ್ರೇರಣೆಯ ಘಂಟೆಯಂತೆ ನಮ್ಮೊಳಗೆ ಧ್ವನಿಸಬೇಕು. ನಮ್ಮನ್ನು ಹಾಸ್ಯ ಮಾಡಿದವರ ಮುಂದೆ ನಾವು ಸಾಧನೆ ಮಾಡಬೇಕಾದ ಅಗತ್ಯವಿದೆ. ತೊಂದರೆಗಳು ಬಂದಾಗ, ಜನರು ತುಳಿದಾಗ, ಅವಮಾನ ಮಾಡಿದಾಗ ನಾವು ಏನು ಮಾಡ್ತೀವಿ? ದುಃಖಪಟ್ಟು ಕುಳಿತು ಬಿಡ್ತೀವ? ಮನಸ್ಸು ಬಿಟ್ಟು ಹೋದ್ವಾ? ಇಲ್ಲ. ಅವನ ನಗೆಗೆ ನನಗೆ ಉತ್ತರ ಬೇಕಿದೆ, ಅವಳು ನುಡಿದ ತಿರಸ್ಕಾರಕ್ಕೆ ಸಾಧನೆಯೊಂದು ಬೇಕಿದೆ, ಅವನು ಕಾಣದೆ ಹೋದ ಕನಸಿಗೆ ಪ್ರಭೆಯೊಂದು ಬೇಕಿದೆ. ಪ್ರತಿಯೊಬ್ಬನ ಜೀವನದಲ್ಲಿ ಒಂದಲ್ಲ ಒಂದು ಬಾರಿ ಏನಾದರೂ ತುಳಿದಿದ್ದಾರೆ. ಇವನು ಏನಾದರೂ ಮಾಡ್ತಾನಾ, ಇವಳಲ್ಲಿ ಏನಿದೆ, ಇವನಿಗೆ ಏನಾಗುತ್ತೋ ನೋಡೋಣ ಅಂತ ನಕ್ಕವರಿದ್ದಾರೆ. ಆದರೆ ಸ್ನೇಹಿತರೆ, ನೀವು ಪ್ರತಿಕ್ರಿಯೆ ನೀಡಬೇಡಿ, ಪ್ರಭಾವ ಬಿಡಿ. ನಿಮ್ಮ ಸಾಧನೆ ನುಡಿಯಲಿ, ನಿಮ್ಮ ಶ್ರದ್ಧೆ ಉತ್ತರಿಸಲಿ. ಸಾಧನೆ ಎಂಬುದು ಉತ್ತರ, ಧೈರ್ಯ ಎಂಬುದು ಬಲ. ಸಾಧನೆಯ ಸುಗಂಧವು ತುಳಿದ ಕಾಲನ್ನು ಮಾರುಮಾಡುತ್ತದೆ. ನಿಮ್ಮೊಳಗಿನ ನಗು ಆ ಕಟು ನುಡಿಗಳ ಉತ್ತರ ಆಗಲಿ. ನಿಮ್ಮ ಆಳವಾದ ಶ್ರದ್ಧೆ ಅವರನ್ನು ಮೌನಗೊಳಿಸಲಿ. ನಿಮ್ಮ ಬೆಳಕು ಅವರ ನೆರಳನ್ನು ಅರಳಿಸಲಿ. ಇದು ಪ್ರತಿಷ್ಠೆಯ ವಿಷಯವಲ್ಲ, ಇದು ನಿಮ್ಮ ಆತ್ಮವಿಶ್ವಾಸದ ಯುದ್ಧ. ತುಂಬ ಪ್ರಮುಖವಾದ ಸಿದ್ಧಾಂತಗಳು. ಮೊದಲನೇದು, ತುಳಿಯಬೇಡಿ, ತುಳಿದವರ ಮುಂದೆ ಬೆಳೆಯಿರಿ. ಎರಡನೇದು, ಅವಮಾನವೇ ಇಂಧನವಾಗಲಿ. ಮೂರನೇದು, ಪ್ರತಿಕ್ರಿಯೆ ನೀಡುವುದು ಸುಲಭ, ಶ್ರೇಷ್ಠ ವ್ಯಕ್ತಿತ್ವ ತೋರಿಸುವುದು ಸಾಧನೆ. ನಾಲ್ಕನೇದು, ಹೋರಾಟ ಇಲ್ಲದೆ ಜಯ ಸಿಗದು. ಐದು, ನಿಮ್ಮ ಸಾಧನೆ ನಿಮ್ಮ ಶಕ್ತಿಯ ಪ್ರತಿರೂಪವಾಗಲಿ. ಒಂದು ದಿನ ನಿಮ್ಮನ್ನು ನಿಮ್ಮಿಂದೇನು ಆಗುತ್ತೆ ಅಂತ ಅವಮಾನಿಸಿದವರು ನಿಮ್ಮ ಫೋಟೋ ಹಾಂಗ್ ಮಾಡೋ ಹಂತಕ್ಕೆ ಬರಬಹುದು. ಅದು ಸಾಧ್ಯ. ಅದಕ್ಕೆ ನೀವು ತೋರಿಸಬೇಕಾಗಿರುವುದು ಪ್ರತಿದಿನದ ಹಗುರವಾದ ಪರಿಶ್ರಮ. ನನ್ನನ್ನು ತುಳಿದವರು ನನಗೆ ಬೀಜವಾಗಿದ್ದರು, ನಾನು ಬೆಳೆಯುವುದನ್ನು ಅವರು ಮರೆತಿದ್ದರು. ಹೀಗಾಗಿ ಗೆಳೆಯರೇ, ಯಾರೋ ತಡೆದರು ಎಂದು ನಿಲ್ಲಬೇಡಿ. ಅವರು ನಿಲ್ಲಿಸೋಕೆ ಪ್ರಯತ್ನಿಸಿದರು ಅಂದರೆ ನೀವು ಓಡೋಕೆ ಆರಂಭಿಸಬೇಕು. ಅವರು ಹಾಸ್ಯ ಮಾಡಿದರು ಅಂದರೆ ನೀವು ಇತಿಹಾಸ ಬರೆಯೋಕೆ ತಯಾರಾಗಿರಿ. ತುಳಿದವರ ಮುಂದೆ ಬೆಳೆಯಿರಿ. ಇದು ಜಟಿಲವಾದ ಸುಧಾರಣೆಯ ಮಾತಲ್ಲ, ಇದು ನಿಮ್ಮ ಬದುಕಿನ ಘೋಷವಾಕ್ಯವಾಗಲಿ. ಬೆಳಕು ಚೆಲ್ಲಲು ಬೆಳಕು ಬೇಕಿಲ್ಲ, ಕತ್ತಲೆಯೂ ಸಾಕು. ನಿಮ್ಮ ಸಾಧನೆ ಮಾಡಿದವರು ಮಾಡಿದ ತುಳಿವನ್ನು ಮರೆಯಲಿ. ಈ ವಿಡಿಯೋ ನಿಮಗೆ ಶಕ್ತಿ, ಉತ್ಸಾಹ, ಹೊಸ ದೃಷ್ಟಿಕೋನ ನೀಡಲಿ. ಧನ್ಯವಾದಗಳು.